ಅವ್ರಿಗೆ ಅರ್ಥ ಇಲ್ಲ. ಯಾಕಂದ್ರೆ ನಾ ಹೇಳಿದ್ರೆ ತಪ್ಪಾಗಿ ಯಾರು ತಿಳ್ಕೊಬಾರ್ರಿ. ನಮ್ಮ ಉದ್ದೇಶ ಏನಂತಂದ್ರ, ನಮ್ದು ರೈತರು, ನಾವು ರೈತರಂತಂದ್ರೆ ನಮ್ದು ಹಸಿರು ಟಾವೆಲ್ ಹಾಕೊಂಡು ಬರ್ಬೇಕು, ಬೇರೆ ಟಾವೆಲ್ ಹಾಕೊಂಡ್ ಅಂತ ನಾ ಹೇಳ್ತಾ ಇಲ್ಲ. ಯಾರ್ಯಾರು ಹಾಕೊಂಡ್ ಅವ್ರಿಗೆ ಗುರ್ತಕೈತೆ ಅದು. ಇನ್ ಮೇಲೆ ದಯವಿಟ್ಟು ಯಾರು ಬೇಕಾದ್ರೆ ಬರ್ರಿ ನಮ್ಮ ಇದಕ್ಕೆ. ಆದ್ರ ನಿಮ್ಮ ಶಕ್ತಿ ಪ್ರದರ್ಶನ ಇಲ್ಲಿ ಮಾಡಬೇಡ್ರಿ. ರೈತರ ಶಕ್ತಿ ಪ್ರದರ್ಶನ ಮಾಡ್ತಕ್ಕಂಥವ್ರು ಅಷ್ಟೇ ಇರ್ಬೇಡ್ರಿ. ಯಾಕಂತಂದ್ರೆ ನಾವು ಎಷ್ಟ ಮಂದಿ ಇದ್ರು ನಾವು ಗೆದ್ದತ್ತಿರು ಇದನ್ನ.
ಅವರಿವರೆನ್ನದೇ ಎಲ್ಲರೂ ಹೋರಾಟವನ್ನ ಕೈ ಜೋಡಿಸೋಣ, ಮುಂದುವರಿಸೋಣ. ಆದ್ರ ಯಾರು ಕೂಡ ಭೇದ ಭಾವ ಮಾಡೋದು ಬೇಡ. ಯಾಕಂತಂದ್ರ ಏನಂತಂದ್ರ ಸಂಕೇತ ಅಂತಂದ್ರ ಏನಂತಂದ್ರ ಒಂದು ಸಂದೇಶ ನಮ್ಮ ಸರ್ಕಾರಕ್ಕೆ ಬೇರೆ ರೂಪದಲ್ಲಿ ಹೋಗಬಾರದು. ಹೋಗಾಕ ನಾವೆಲ್ಲರೂ ರೈತರು ಒಂದು, ನಾವು ಎಲ್ಲ ರೈತ ಮಕ್ಕಳು, ರೈತರ ಕುಲ ಅನ್ನೋದನ್ನ ಸರ್ಕಾರಕ್ಕೆ ಮನ ಮುಟ್ಟಿಸುವಂತ ಕೆಲಸವನ್ನು ಮಾಡೋಣ. ಯಾರಿಗೂ ಕೂಡ ಅಗರ್ವ ತೋರುವಂತ ಕೆಲಸ ಮಾಡೋದು ಬೇಡ. ಈ ರೈತ ಹೋರಾಟಕ್ಕೆ ಒಂದು ಸೀಮಿತವಾದಂತ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದು ಬೇಡ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ನಮ್ಮ ಪ್ರವೀಣನ್ನ ಏನು ಒಂದು ಸವಿಸ್ತಾರವಾಗಿ ಹೇಳುವಂತ ವಿಚಾರಗಳನ್ನು ಮಾಡಿದಾರ. ಇದನ್ನು ಯಾರು ಅನ್ಯತಾ ಭಾವಿಸಬಾರ್ದು. ಎಲ್ಲರೂ ನೀವು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಾಕ ಸ್ವತಃಸಿದ್ಧವಾಗಿ ನಿಂತಿದ್ದೀರಿ. ಆದ್ರ ಒಂದು ರೂಪರೇಷೆ ಹೆಂಗಿರ್ಬೇಕಂತಂದ್ರ ರೈತರ ಹೋರಾಟ ಅಂದ್ರ ಗಟ್ಟಿಮುಟ್ಟಾಗಿ ಯಾವುದೇ ಒಂದು ಒಂದು ಸೀಮಿತವಾದಂತ ಸಂಘಟನೆಗಳಾಗಬಾರ್ದು. ರೈತ ಬೆಂಬಲಕ್ಕೆ ಎಲ್ಲ ಸಂಘಟನೆಗಳು ನಾವು ಬೆಂಬಲದೇವೆ ಅನ್ನುವಂತ ಒಂದು ಸಂಕೇತದ ಜೊತೆ ಜೊತೆಗೆ ಬಂದ್ರೆ ಅದು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆಲ್ಲರಿಗೂ ಕೂಡ ಅನುಕೂಲ ಆಗ್ತದೆ. ರಾಜ್ಯದ ಮುಖ್ಯಮಂತ್ರಿ ಕೂಡ ಕಣ್ಣು ತೆಗೆದು ನೋಡುವಂತ ಕೆಲಸ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಅವರ ಒಂದು ವಿಚಾರಗಳದಾವ. ಅವನ್ನ ಯಾರು ಕೂಡ ಅನ್ಯತಾ ಭಾವಿಸಬಾರ್ದಂತೆ ಮತ್ತೊಮ್ಮೆ ಹೇಳ್ತಾ, ಈಗ ಮಾತನಾಡಲಿಕ್ಕೆ ಬಂದಂತ ನಮ್ಮ ಬಸನಗೌಡ ಪಾಟೀಲ್ ಸರ್ ಅವರು ಮಾತಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೀವಿ.
ಇದು ಮಾತ್ರ ಸ್ಪಷ್ಟನ. ಇದು ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಾದ್ಯಂತ ಆ ಸಂಘಟನೆ ಈ ಸಂಘಟನೆ ಎಲ್ಲ ಎಲ್ಲಾ ರೈತ ಸಂಘಟನೆನ ಹಸಿರು ಟವೆಲ್ ಹಾಕವ್ರೆಲ್ಲರೂ ರೈತರನ. ಇದು ನನ್ನ ತತ್ವ. ನಾವ್ ಏನ್ ಮಾಡತ್ತಪ್ಪ ಅಂದ್ರ, ಇದೇ ಅನ್ನ ಮಾತಾಡತ್ತಿದ್ರಿ ಇಲ್ಲಿ, ನನ್ನ ಸಂಘಟನೆ ನಿನ್ನ ಸಂಘಟನೆ ಅಂತ ಏಕಾಸ್ ನಾವು ಸ್ವಾರ್ಥಕ್ಕೆ ಬೆನ್ನ ಹತ್ತೇನ. ಇವತ್ತ ಮೂರನೇದವ್ರನ್ನ ದೊಡ್ಡವ್ರು ಮಾಡಿ ಇಟ್ಟಿದ್ದೆವು. ಜೇರ್ ಕಡ್ತ ರೈತ ಕುಲ ಎಲ್ಲ ಒಂದಾದ್ರ ವಿಧಾನಸೌಧದ ಮೇಲೆ ಹಸಿರು ಧ್ವಜ ಹಾರ್ತದಂತ ಹೇಳಕ್ ಇಷ್ಟಪಡ್ತೇನೆ ನಾನು ಇವತ್ತು. ಆದ್ರೆ ನಮ್ಮ ನಮ್ಮೊಳಗ ತಾಳಿಲ್ಲ. ಇಲ್ಲೇನು ನಮ್ಮನ್ನ ಬ್ರಿಟಿಷರು ಬಂದು ಏನ್ ಮಾಡಿ ಹೋದ್ರ ಅಂದ್ರ, ನಮ್ಮನ್ನ ಒಡೆದಾಳು ನೀತಿ ಮಾಡಿ ಹೋದ್ರ. ನಾವು ರೈತ ಸಂಘಟನೆದವರು ರೈತರೆಲ್ಲ ಒಂದಾಗತ್ತೆ ಇವತ್ತಂದ್ರ ಒಂದ್ ನಾಲ್ಕು ಮಂದಿನ ಕರಿತಾರ ಅವ್ರು, ಏನಲ್ಲೇ ನೀ ಏನ್ ಆ ಸಂಘಟನೆದಾಗ ಇರೋದೈತಿ, ಬಾನಿ ಹೊಸಾದ ರಚನೆ ಮಾಡ್ಬಾನಿ, ನಾ ರೊಕ್ಕ ಕೊಡ್ತಾನ ಬಾ.
ಅಂತ ಕರೆಯೋದು, ಮತ್ತೊಂದು ಸಂಘಟನೆ ರೆಡಿ ಮಾಡಿದ್ವು. ಹಿಂಗಂತೇಳಿ ಗಲ್ಲಿ ಗಲ್ಲಿ ಒಳಗ ತಿಪ್ಪಿ ಗುಂಡ್ಯಾಗ ಹೆಂಗ ನಾಯಿ ಕೊಡೆಗಳು ಹೇಳ್ತಾರಲ್ಲ ಜಾತ್ರೆಗೆ, ಹಂಗ ಎದ್ದು ಬಿಟ್ಟಿದಾವ್ ನಮ್ಮ ಸಂಘಟನೆಗಳನ್ನು. ದಯವಿಟ್ಟು ಯಾವ ಸಂಘಟನೆದವರು ತಪ್ಪು ತಿಳ್ಕೊಳತ್ತಾರ ಬೇಡ. ಯಾಕಂದ್ರ ನಾ ಇವತ್ತು ಅದನ್ನ ಅನುಭವಿಸಿದನು, ಅದಕ್ಕೆ ಹೇಳತ್ತೇನೆ ನಾನು ನಿಮಗೆ. ಅದಕ್ಕೆ ದಯವಿಟ್ಟ ಎಲ್ಲಾರು ಒಂದಾಗುವಂತ ಕಾಲ ಐತಿ. ಒಳ್ಳೊಳ್ಳೆ ಮಾತಾಡ್ರು, ಅದನ್ನ ಮಾತಾಡೋದು, ಇನ್ನೂ ಹಿರಿಯರು ಮಾತಾಡುವಂತವ್ರು ಬಹಳ ಅದಾರು. ದಯವಿಟ್ಟ ಎಲ್ಲ ನನ್ನ ಕಿತ್ತೂರು ನಾಡಿನ ಸಮಸ್ತ ಜನತೆ, ಎಲ್ಲ ರೈತ ಇವತ್ತು ಒಂದಾಗಿರೋನು. ಇನ್ನೊಬ್ಬ ಬಂದಂತ ಕಷ್ಟ ನಮ್ಮದಂತ ತಿಳ್ಕೊಳ್ಳೋನು, ನಮ್ಮ ಕಷ್ಟ ಇನ್ನೊಬ್ರಿಗೆ ಹೇಳೋನು. ಎಲ್ಲರಿಗೂ ಇವತ್ತ ಬೆಂಬಲವಾಗಿ ನಿಂತ ಮೂರ್ ಸಾವಿರದ ಐದ್ನೂರು ರೂಪಾಯಿ ತಗೊಂಡನ ಹೋಗೋಣ ಅನ್ನುವಂತ ಮಾತನ್ನ ನಾನು ಇವತ್ತು ಹೇಳಕ್ ಇಷ್ಟಪಡ್ತೇನೆ. ರೈತ ಹೋರಾಟಗಾರರಿಗೆ ಒಂದು ಏನೇ ಬರಲು ಏನೇ ಬರಲು ಎಲ್ಲಿವರೆಗೂ ಹೋರಾಟ, ಗೆಲ್ಲುವವರಿಗೆ ಅಲ್ಲ, ಮೂರ್ ಸಾವಿರದ ಐದ್ನೂರು ಬರುವವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ? ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಂಬಲ ಬೆಲೆಗಾಗಿ ಹೋರಾಟ ಅಂತ ಹೇಳ್ತಾ.
ರೈತ ನಾಯಕರು ಹೊಸೂರವ್ರವ್ರ ಹುಕ್ಕೇರಿ ತಾಲೂಕ್ ಮಂತ್ರಿ ಮಾಜಿ.
ಮೂಲ ಮಾತ್ರ ರೈತ ಸಂಘನ ರೀ. ಬುಡ ಬುಡ ರೈತ ಸಂಘ ಐತಿ ನಂದು ಅಷ್ಟೆ. ಏನೇನೋ ಆ ಕಡೆ ಈ ಕಡೆ ಅಳಗೇಡಿದ ನಾನು ಕ್ಷಮಾ ಕೇಳತ್ತನ ನಿನ್ನ ನಿಮ್ಮನ್ನ. ಯಾವಾಗ ನಮ್ಮ ಸಂಘಟನೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋತು, ನಾನು ತಪ್ಪಿದಾನ ಇಲ್ಲತ್ತ ಇಲ್ಲ, ಹೋಗಬಾರ್ದಿತ್ತು ರೈತ ಸಂಘಟನೆದಿಂದ ಹೋಗಬಾರ್ದತ್ತ. ಇವತ್ತು ಕೂಡ ನನ್ನ ಮನಸ್ಸು ಹೇಳ್ತದೆ. ಇವತ್ತು ಒಂದೊಂದ್ಸಲ ಎಲ್ಲೆಲ್ಲೋ ಮಾತಾಡಕ್ಕೆ ನಾನು ನುಗ್ಗಿಸ್ತೈತೆ, ಅದು ಬೇರೆ ಬೇರೆ ಮಾಡಿದ. ಆದ್ರೂ ಕೂಡ ಇವತ್ತು ಇದೇಗ ಮಾತಾಡ್ರಿ, ಆ ಟವಲ್ ಹಾಕೊಂಡವ್ರು ಅಷ್ಟೇ ರೈತ ಸಂಘದವ್ರ ಇಲ್ಲ ಅಂತೇಳಿ. ಇವತ್ತ ತಾವು ಬಹುತೇಕ ಎಲ್ಲೆಲ್ಲಿ ಅಡ್ಡಾಡಿದ್ರಲ್ಲ ಆಮೇಲೆ ಮೊದಲ ನಾ ರೈತ ಸಂಘದವ್ರು ಏನು ಮಾಡ್ದವ್ರು ಈಗ ಸೈಕಲ್ ಅಂಗಡಿ ಅವ್ರು ಸಹಿತ ನಮ್ಮ ಬೆನ್ನ ಹತ್ತಿದಾರ. ಒಂದೊಂದು ಕಡೆ ಇಲ್ಲಿ ಧಾರವಾಡ ಜಿಲ್ಲೆದೊಳಗೆ ಏನೂ ಇಲ್ಲ, ಬರೀ ಅಂಗಡಿ ಇಟ್ಕೊಂಡು ರೈತ ಸಂಘಟನೆದ ವಿಚಾರ ಕೇಳ್ಕೊಂಡು ಬೆನ್ನ ಹತ್ತಿದಾರ. ನಂಜನ ಸ್ವಾಮಿ ಅವ್ರದ, ಬಾಬಾ ಗೌಡ್ರದ ವಿಷಯ ವಿಷಯಕ್ಕ ಕಬ್ಬಿಗೆ ರೇಟ್ಗೆ ಇದೇ ಅಪೇಕ್ಷೆ ಇಡ್ರು ತೂಕದಟ್ಟ ಮಾತಾಡ್ರಿ ಅಂತೇಳಿ. ತೂಕದಾಗಂತಿ ನಾವು ಮೊದ್ಲಿಂದನೂ ಅದನ್ನ ಪ್ರತಿಪಾದನೆ ಐತಿ, ತೂಕದಾಗ ಹೊಡಿತಾರ ಅಂತೇಳಿ. ತೂಕದಾಗ ಹೊಡೆಯೋದಲ್ಲ ಬೆಕ್ಕಾದ ಮೋಸ ಆಕೈತಿ. ನಾವೆಲ್ಲನೂ ಭಾಳ ವರ್ಷದಿಂದ ಇವತ್ತು ರೈತ ಸಂಘಟನೆ ಮಾಡಿ ಇವ್ರಿಗೆಲ್ಲ ಬ್ಯಾಸರಿಸಿ ಬ್ಯಾಸರಿಸಿ ಒಂದು ಕೋ ಆಪರೇಟಿವ್ದಾಗ ಬೇರೆ ಶುಗರ್ ಫ್ಯಾಕ್ಟ್ರಿ ಮಾಡಿದೆವು ಮಾಡಿದೆವು ಈಗ ಆಗಾಗಲೇ ಹೊಸೂರದೊಳಗೆ ಹಿರಿಯರು ಹೇಳ್ರಲ್ಲಿ ಒಂದು ದಿವ್ಸನಾಗ ಒಂದು ನೂರ ಎಪ್ಪತ್ತ್ಮೂರು ಎಕರೆ ಒಂದು ಆರು ತಾಸಿನಾಗ ಕೊಡಿಸಿ ಸಕ್ಕರೆ ಕಾರ್ಖಾನೆ ತಯಾರು ಮಾಡಿದೆವು. ಈಗ ಅಲ್ಲಿಯೂ ಸಹಿತ ನಮ್ದು ಹೆಂಗಾಗಿತ್ತು ಅಂದ್ರೆ ಕಟ್ಟಿ ಒಂದು ಇಟ್ಟು ಬಾಜು ಕಿಟ್ಟಂಗೆ ಐತಿ ನಮ್ಮನ್ನು ಹೋಟೆಲ್ ಕಟ್ಟಿ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ. ಈಗ ಹೇಳಕ್ಕೆ ಈಗ ಮೂರು ಸಾವಿರದ ಹೇಳಿ ಬಂದನ ಅವ್ರಿಗೆ ನಮ್ಮ ಚೇರ್ಮನ್ರಿಗೆ, ನಾನು ಒಬ್ಬ ಡೈರೆಕ್ಟರ್ ಅದಾನಲ್ಲಿ ನಮ್ಮ ಚೇರ್ಮನ್ರಿಗೆ ವೈಸ್ ಚೇರ್ಮನ್ರಿಗೆ ಈಗೇನು ರೈತ ಸಂಘದವ್ರು ಈಗ ಚಳವಳಿ ಇಂದ ನಡ್ದೈತೇನ್ರಿ ಇದು? ಇವತ್ತು ಬೆಳಿಗ್ಗೆ ಎದ್ದು ಮಾಡತ್ತೀರೋ ನಾ ಎರಡು ದಿವಸ ಆತು ನಿಮ್ಗೆ ಮಾಡಕತ್, ಮೂರು ತಿಂಗಳಾತ್ ನಮಗೆ. ಎಲ್ಲ ಸಕ್ಕರೆ ಕಾರ್ಖಾನೆಗಳನ್ನ ಯಾವ ಸಂಘಟನೆ ಇರಲಿ ನಮ್ಮವ್ರು, ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೆ ಮೊದಲು ಹೇಳ್ರಿ, ಮೊದಲು ರೇಟ್ ಘೋಷಣೆ ಮಾಡ್ರಿ, ಚಾಲೂ ಮಾಡ್ರಿ. ಇಲ್ಲಾಂದ್ರ ರೇಟ್ ಸರಿಯಾಗಿ ಆಗೋ ಸರ್ಕಾರ ನೀವು ಬಂದಿಡ್ಬೇಕು, ಸಹಕಾರ ಕೊಡ್ಬೇಕು. ಹೇಳ್ತಕ್ಕಂಥದನ್ನ ತಾವೆಲ್ಲ ನೋಡಿದಿರಿ, ಎಲ್ಲ ನೋಡ್ರು, ಎಲ್ಲ ಎಮ್ ಎಲ್ ಎಗಳಿಗೆ ಹೇಳ್ರು, ನಮ್ಮ ಮಂತ್ರಿಗಳಿಗೆ ಹೇಳ್ರು, ಜಿಲ್ಲಾಧಿಕಾರಿಗೆ ಹೇಳ್ರು. ಇವತ್ತ ಜಿಲ್ಲಾಧಿಕಾರಿಗೆ ಹೇಳಿ ಮೀಟಿಂಗ್ ಕರಿ ಅಂತ ಹೇಳ್ರು. ಮೀಟಿಂಗ್ ಒಂದ್ಸಲ ಕಂಡಕ್ಟ್ ಆತ್ ಬೆಳಗಾವದೊಳಗೆ. ಹಂಗ ನನ್ನ ಸಕ್ಕರೆ ಕಾರ್ಖಾನೆದೊಳಗೆ ಸಹಿತ ನಮ್ಮ ಚೇರ್ಮನ್ಗೆ, ವೈಸ್ ಚೇರ್ಮನ್ಗೆ ನೀಗ್ತು ಮೂರುವರೆ ಸಾವಿರ ರೂಪಾಯಿ ಘೋಷಣೆ ಮಾಡ್ರಿ. ನಾನು ಅದನ್ನ ನನ್ನ ಬೆಂಬಲ ಆಯ್ತು, ಘೋಷಣೆ ಮಾಡ್ರಿ, ಏನು ಘಾತ ಆಗಂಗಿಲ್ಲ. ನಮ್ಮ ಅಪ್ಪಗೂ ಬಿಡೋದಿಲ್ಲ. ಹನ್ನೆರಡು ಪಾಯಿಂಟ್ ಹತ್ತು ರಿಕವರಿ ಐತಿ ನನ್ನ ಸಕ್ಕರೆ ಕಾರ್ಖಾನೆದ. ನೀವು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಎಲ್ಲಿದ್ರ ಹಡ್ಡ ಬಡ್ದು ವಸೂಲು ಮಾಡ್ಕೊಂಡು ಹೋಗೋರು ಅದಾರ. ಸುಮ್ ಗುದಿಸ್ಕೊಂಡು ಗಂಟೆ ಅದಕ್ಕಂತನು ಹ್ಞೂ ಅಂದ್ ಬಿಡ್ರಿ ಅಂತ ಹೇಳ್ರಿ. ಅದಕ್ಕೆ ನಮ್ಮ ಚೇರ್ಮನ್ ಅಂದ, ಒಂದಿಷ್ಟು ಸಾಲ ಎಲ್ಲೆಲ್ಲಿ ತರಬೇಕಾಗಿತ್ತು, ಯಾರ್ಯಾರು ಬಡ್ಡ್ಯಾಗ ನನ್ನ ಕಂಬಳಿ ಸಿಕ್ಕೈತಿ, ನೀವು ಹೇಳೋದು ಸರಿ ಐತಿ, ಕಂಬಳಿ ಸಿಕ್ಕೈತಿ, ನಾಳೆ ನೂರ ಎಪ್ಪತ್ತು ಕೋಟಿ ರೂಪಾಯಿ ಸಾಲ ಕೇಳತ್ತೀವು, ತಪ್ಪಿ ಕೊಡ್ಲಿಲ್ಲ ಅಂದ್ರೆ ಹೆಂಗೆ ಮಾಡೋದ್ರಿ ಅಂತ ಅಂದಾಯ್ತು. ಇರ್ಲಿ, ಅಟ್ಲೀಸ್ಟ್ ನೀ ರೇಟ್ ಘೋಷಣೆ ಆಗೋ ಸಕ್ಕರೆ ಬಂದ ರೇಟ್ ಹಾಕ್ಸಕ್ಕೈತಿಲ್ಲ ಅಂತ ಕೇಳೋಣ. ಯಾವುದೇ ಸ್ಥಿತಿ ಒಳಗೆ ಎಲ್ಲ ರೇಟ್ ಘೋಷಣೆ ಆಗೋ ತನಕ ಬಂದ್ ಮಾಡಿ ಇಡ್ತೀವಿ. ಯಾಕಂದ್ರೆ ನಾವು ಒಂದು ಕಾರ್ಖಾನೆ ಅನ್ನೋದನ್ನೊಂದು ಮೊದಲಿಂದ ನಂದು ಹೇಳ್ಬೇಕು, ಯಾರೋ ಆದ ಮತ್ತೆ ಮಾತಾ ಏ ಅದು ಅವ ಒಬ್ಬ ಹೇಳಿದೋ ಏನೇನ ಕಾರ್ಖಾನೆ ಇಟ್ಕೊಂಡು ತನಗ ಹೇಳಕ್ ಬರ್ತಿತ್ತಿಲ್ಲ ತನು ಅನ್ಬೋದು ಒಂದೊಂದು ಸಲ ತಾವು. ಹಂಗೇ ಇಲ್ಲ. ಇವತ್ತ ಇವತ್ತಿನ ಪರಿಸ್ಥಿತಿ ಭಾಳ ಗಂಭೀರದ. ಇವತ್ತ ಯಾರು ನಮ್ಮ ಬಗ್ಗೆ ಮಾತಾಡಕ್ತಾರಿಲ್ಲ. ನಾವು ಇವತ್ತು ಕೇಳೋದನ್ನು ಸಹಿತ ಭಾಳ ಮೂರು ಸಾವಿರ ಐದುನೂರು ಅಂದ್ರೆ ಎಲ್ಲ ಲೆಕ್ಕ ಹೇಳ್ರ ಜರ ನಿಮಗೆ ತಪ್ಪು ಸಿಟ್ಟು ಬಂದ್ರೆ ಯಾವ್ಯಾವ ಸಿಗ್ತಾರಲ್ಲ, ನಮ್ಮಂಥವ್ನು ಸಿಗ್ಲಿ. ನಮ್ಮಂಥವ್ರಂದ್ರೆ ನಮ್ಮಂಥವ್ರನ್ನ ಜಾಡಿಸ್ಬೇಕು. ಯಾಕಂದ್ರೆ ಮಂತ್ರಿ ಏನು ಮಾಡಿದೇರಿ, ಎಮ್ ಎಲ್ ಏನ್ ಮಾಡಿದವ್ರ, ಇಡೀ ದೇಶದ ದಿಕ್ಕು ತಪ್ಪಿಸಿದವ್ರು ಯಾರ ಇದ್ರ ನಾವು ಮತದಾರ ಏನಾರು ತಪ್ಪಿಸಿದೇವ್ರಿ? ಇಲ್ಲ, ನಾವ್ ಯಾರ ಸಾಮಾನ್ಯ ಮತದಾರ ಅಂತ ಇಲ್ಲಿ ತನಕ ಏನೂ ತಪ್ಪಿಲ್ಲ, ನೀವು ಚಲೋ ಮಾಡ್ರಪ್ಪ ಅಂತ ಹೇಳಿ ಕಳಿಸಿದೆವು. ಅವ್ರು ಹೋಗಿ ಬೇರೆನ ಮಾಡ್ಕೊಂಡಾರ. ಇವತ್ತ ಕಾರ್ಖಾನೆ ಒಂದು ಟನ್ ಅನ್ನತ್ತೆ ನಿಮಗೆ ನಿಮಗೆ ಏನು ಲೆಕ್ಕ ಎಲ್ಲ ಗೊತ್ತಿಲ್ದೇನು ಹೇಳಾಕ್ತಿಲ್ಲ. ಇವತ್ತು ಇವು ಸಕ್ಕರೆ ಎಲ್ಲ ಚೌಕ್ ಹಂಗ ತಗೊಂಡ್ ಹೋಗ್ಲಿ ಅವ್ರು. ಸಕ್ಕರೆ ಏನ್ ತಿನ್ನೋರ್ಗೆ ಇವ್ರು ಏನ್ ರಾಜಕಾರಣ ಏನಂದ್ರ ಸಕ್ಕರೆ ರೇಟ್ ಹೆಚ್ಚು ಮಾಡಿದ್ವು ಅಂದ್ರೆ ನಮ್ಗೆ ಓಟ್ ಬರಂಗಿಲ್ಲ ಅಂತೇಳಿ. ಉಳ್ಳಾಗಡ್ಡ್ಯಾಗ ಬಿದ್ದೇವು ನಾವ, ಇನ್ನು ಸಕ್ಕರೆ ಹೆಚ್ಚಾದ್ರೆ ಏನಾದತ್ತು ನಮ್ಮನ್ನ ಕೊಂದ ಬಿಡ್ತಾರೆ ಎಲ್ಲರೂ ಕೂಡಿ ಅಂತೇಳಿ. ಈಗ ತಾವು ಆಲೋಚನೆ ಮಾಡ್ರಿ, ಇವತ್ತ ಸಕ್ಕರೆ ವ್ಯಾಪಾರ ಇರಲಿ, ಬಾಯ ಪ್ರಾಡಕ್ಟ್ಗಳು ಇರಲಿ, ಅದ್ರಾಗ ಬರೇ ಮೊಲಾಸಿಸ್ನಾಗಿಂದ ಹತ್ತು ಹತ್ತು ಲೀಟರ್ ಸ್ಪ್ರೀಟ್ ಬರ್ತೈತಿ. ಹತ್ತು ಲೀಟರ್ ಸ್ಪ್ರೀಟ್ನಾಗ ಹದಿನೈದು ಲೀಟರ್ ನೀರು ಹಾಕಿರ ಸುಮಾರು ಒಂದು ಇಪ್ಪತ್ತೈದು ಲೀಟರ್ ಸೆರೆ ಆಕೈತಿ ಇವತ್ತು. ಇಪ್ಪತ್ತೈದು ಲೀಟರ್ ಮದ್ಯ ತಯಾರಾಕೈತಿ ಇವತ್ತು. ಮದ್ಯ ತಯಾರಾದ್ರ ತೊಂಬತ್ತು ಎಮ್ ಎಲ್ಕೇನು ಎಂಬತ್ತೆಂಟು ರೂಪಾಯಿನೇನೋ ರೇಟ್ ಇರ್ಬೇಕು ಅನಿಸ್ತೈತಿ. ಯಾರ ಗೊತ್ತಿದ್ರೆ ಹೇಳ್ರಿ. ಮತ್ತೆ ನನಗೆ ನಾ ಎಲ್ಲೋ ಲೆಕ್ಕ ತಕ್ಕೊಂಡ ಒಂದ್ಸಲ ಲೆಕ್ಕ ತಕ್ಕೊಂಬಂದೇನ್ರಿ. ಎಷ್ಟಂದ್ರೆ ಸುಮಾರು ಎಂಬತ್ತು ರೂಪಾಯಿದಂಗೆ ಲೆಕ್ಕ ಹಾಕಿರ ಒಂದ ಒಂದು ಇದ್ರೊಳಗೆ ಒಂದು ಲೀಟ್ರಕ್ಕೆ ಹನ್ನೊಂದು ಪ್ಯಾಕೆಟ್ ಹಾಕ್ತಾರ. ಹನ್ನೊಂದು ಪ್ಯಾಕೆಟ್ ಅದ ತೊಂಬತ್ತು, ಹಾಂ ತೊಂಬತ್ತು ಎಮ್ ಎಲ್ ತೊಂಬತ್ತು ಎಮ್ ಎಲ್ ಎಂಬತ್ತು ರೂಪಾಯಿ ಅಂದ್ರೆ ಒಂದು ಲೀಟ್ರ್ ಕೆಟ್ಟಾತ್ರಿ ಎಂಟುನೂರ ಎಂಬತ್ತು ರೂಪಾಯಿ ಆತು. ಎಂಟುನೂರ ಎಂಬತ್ತು ಗುಂಡ್ಲೆ ಇಪ್ಪತ್ತೈದು ಮಾಡ್ರಿ, ಎಷ್ಟಾತು? ತಲೆ ಕೆಡ್ತೈತೆ, ಏನಾಕೈತಿ ನಿಮ್ಮದು? ಇಪ್ಪತ್ತೆರಡು ಸಾವಿರ ರೂಪಾಯಿ ಆಕೈತಿ. ಮಕ್ಕಳ ಸಕ್ಕರೆ ತಿಂದು ಹಾಳಾಗಿ ಹೋಗ್ರಿ ಆ ಕಡೆ ಎಲ್ಲಾರು. ಯಾರ್ಯಾರಿಗೆ ಪುಕಟ ಕೊಡ್ರಿ, ಏನ್ ಬೇಕಾದ್ರೆ ದೇಶದ ಎಲ್ಲ ಇಪ್ಪತ್ತು ಪರ್ಸೆಂಟ್ ಕಬ್ಬು ಬೆಳೆ ಅವ್ರದೇವ್ರಿ, ಇಡೀ ದೇಶಕ್ಕೆ ಹಾಕಿ ಮತ್ತೆ ಬೇರೆ ದೇಶಕ್ಕೆ ಕಳಿಸ್ತೇವೆ ಸಕ್ಕರೆ ನಾವು ಇವತ್ತು ಎಕ್ಸ್ಪೋರ್ಟ್ ಆಕೈತಿ ಇವತ್ತು. ಮೊನ್ನೆ ಒಬ್ಬರ ಇಲ್ಲಿ ಹಂಗ ನೋಡಿದ್ರು, ಇದ್ರೊಳಗೆ ಔರಂಗಾಬಾದ್ದೊಳಗೆ ಒಬ್ರು ಎಂ ಪಿ ಅವ್ರು ಲೋಕಸಭಾದೊಳಗೆ ಎಷ್ಟು ಇವತ್ತ ಸಕ್ಕರೆ ಕಾರ್ಖಾನೆಗಳಿಗೆ ಆಮೇಲೆ ವಿದೇಶದ ಕಂಪ್ನಿಗಳಿಗೆ ಎಷ್ಟು ಹೋಗೈತಿ ಅಂದ್ರೆ ಎಪ್ಪತ್ತು ಪರ್ಸೆಂಟ್ ಸಕ್ಕರೆ ಹೋಗೈತಿ ಇವತ್ತು. ಎಪ್ಪತ್ತು ಪರ್ಸೆಂಟ್ ಸಕ್ಕರೆ ಹೋಗೈತಿ. ತಿನ್ನವ್ರ ರೇಟ್ ಇದೇವು ಅಂದ್ರೆ ಬೆಳೆಯವ್ರು ಇಪ್ಪತ್ತು ಪರ್ಸೆಂಟ್ ಇದೇವು, ತಿನ್ನವ್ರ ರೇಟ್ ಆದ್ರೆ ಸಕ್ಕರೆ ಎಲ್ಲಾರು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ತಿಂತಾರಿಲ್ಲ ಸಕ್ಕರೆ. ನಮ್ಮಂಥವ್ರು ಎಲ್ಲಾರು ತಪ್ಪು ಶುಗರ್ ಆಗಿದ್ದು ಅಂದ್ರೆ ತಿಂಗಳದಾಗ ವಾರದಾಗ ಒಮ್ಮೆ ತಿಂತೇವೆ, ಇಲ್ಲಾಂದ್ರೆ ದಿನ ಹರ್ಯಾಗಿನ ಚಂತಕ ತಿಂತೇವೆ. ತಪ್ಪು ಏನ್ರನ ಯಾರಿಗೂ ಆಗಿಲ್ಲ, ಬಹುತೇಕ ಭಾಳಷ್ಟು ಮಂದಿಗೆ ಆಗಿಲ್ಲ. ಆದ್ರೆ ತಪ್ಪು ಅಷ್ಟು ಜನ ತಿಂತೇವೆ ಇವತ್ತು, ಅದಕ್ಕೆ ಹೆಚ್ಚು ಯಾರು ತಿನ್ನಂಗಿಲ್ಲ. ಕಡಿಮೆ ಒಂದು ಪರ್ಸೆಂಟು ಎರಡು ಪರ್ಸೆಂಟ್ ಸಕ್ಕರೆ ತಿನ್ನಲ್ಲ ಅಂತವ್ರು. ಎಂಬತ್ತು ಪರ್ಸೆಂಟ್ ಜನರಿಗೆ ಸಕ್ಕರೆ ಇವತ್ತ ಇಪ್ಪತ್ತು ರೂಪಾಯಿದಾಗ ಕೊಡ್ಬೋದು, ಇಪ್ಪತ್ತು ರೂಪಾಯಿದಾಗ ಕಿಲೋ. ಈಗೇನು ಇಂಡಸ್ಟ್ರಿ ಹೇಳಿನಲ್ರಿ, ಒಂದು ಸಣ್ಣದ ಇವತ್ತು ಔಷಧಕ್ಕೆ ಹೋಗೈತಿ, ಬಣ್ಣಕ್ಕೆ ಹೋಗೈತಿ, ಭಾಳ ಭಾಳ ಇದ್ರೊಳಗೆ ಹೋಗೈತಿ ಅಂದ್ರೆ ಸ್ವೀಟ್ ಹಾಕಕ್ಕೆ ಹೋಗ್ಬೇಕು. ಯಾಕಂದ್ರೆ ನಾನು ರೈತ. ಅದು ಅದ ಇದನ್ನ ಇದೇ ಒಬ್ರು ಹೇಳ್ರಲ್ಲ, ಈ ನಮ್ಮ ಕಡೆ ಎತ್ತ ಇರ್ತಾವಲ್ರಿ, ಎತ್ತು ಗಳ್ಯಾದಾಗ ಜಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಇದನ್ನ ಹೊಡಿತೀರಿ. ಇಲ್ಲಿ ಸ್ವಾಮೀಜಿ ಅವ್ರು ಹೇಳ್ರಲ್ಲಿ, ಎಲ್ಲಿ ಇಲ್ಲಿ ನಿಮ್ಮ ಹಿರೇಬಾಗೇಡಿ ಒಳಗೆ ಎತ್ತ ಹೊಡಿತೀರಿ. ನೀವು ಕಳಿಸಿದ ಎಮ್ ಎಲ್ ಎ ಅಥವಾ ಮಂತ್ರಿ ಜಗ್ಲಿಲ್ಲ ಅಂದ್ರ ಅದನ್ನು ಇದ್ರಲ್ಲೇನೋ ಹೊಡಿಬೇಕಂತ ಹೇಳ್ರ ಅವ್ರ ಅಜ್ಜಾರ್. ನಾ ಹೇಳ್ತಲ್ಲ ಅದ ಮತ್ತೆ ಹೊಳ್ಳಿ ನನ್ನ ಬಡಿ ಹಾಕಿ ಬಂದಿರಿ ಹೊಳ್ಳೆ. ಅವ್ರು ಹೇಳ್ರ, ಅಜ್ಜಾರ್ ಹೇಳ್ರ, ನೀವು ಎತ್ತ ಹೆಂಗ್ ಬಡಿತಿರಲ್ಲ ಅವ್ರ ಜಗ್ನಿಲ್ಲ ಅಂದ್ರೆ ಅವ್ನ ಏನ್ ಮಾಡಕ್ ಇಟ್ಕೋತೀರಿ ಅಂತ ಹೇಳ್ರ ಅವ್ರು, ಕಟ್ಟಿರಿ ಅಂತ ಹೇಳಿ. ಇದು ನಮಗೆ ಇವತ್ತು ಅರ್ಥ ಆಗ್ಬೇಕು. ನಾವು ಮಾಲಕರಿ ದೇಶದ ಇವತ್ತು ಮತ ಹಾಕಿದೇವಿ, ಕವಲ ಮಾಡಕ್ ಕಳ್ಸಿದೀವಿ, ಕಳ್ತನ ಮಾಡಕ್ಕಲ್ಲ, ಲುಕ್ಸಾನ ಆತಂತ ಹೇಳ್ತೀರಿ. ಮತ್ತೊಂದು ಖಾಸಗಿ ಸಕ್ಕರೆ ಕಾರ್ಖಾನೆ ಒಂದು ಸ್ವ ಒಂದು ಇದ್ರೊಳಗೆ ಕಟ್ತೀರೇನ, ಕೋಪಡದಾಗ ಕಟ್ತೀರಿ, ಮಂತ್ರಿ ಆಗ್ತೀರಿ, ಅದ್ರ ಮೇಲೆ ಏನೇನೋ ಆಗ್ತೀರಿ, ಡೈರೆಕ್ಟರ್ ಆಗ್ತೀರಿ, ಇನ್ನೊಂದು ಸಕ್ಕರೆ ಕಾರ್ಖಾನೆ ಕಟ್ಕೊಂಡ್ಬಿಡ್ತೀರಿ ನೀವು. ಲುಕ್ಸಾನ ಆದ್ರೆ ಯಾಕೆ ಕಟ್ಕೋತೀರಿ ನೀವು? ಖರೆ ಐತನ ಆತ. ಅದಕ್ಕೆ ನಿಮಗೆ ಈಗ ನೋಡ್ರಿ, ಇಪ್ಪ ಕಾರ್ಖಾನೆದು ಒಂದು ಸಣ್ಣ ಲೆಕ್ಕ ಐತಿ, ನಂದು ಏನು ಬೇರೆ ಏನು ತಯಾರಾಗಂಗಿಲ್ಲ. ಎರಡೂವರೆ ಸಾವಿರ ಐತಿ, ಅಟ್ಟು ನೂರು ಸಾಕಾಗಂಗಿಲ್ಲ. ಬಾಯ್ ಪ್ರಾಡಕ್ಟ್ಗಳನ್ನ ಹೇಳ್ಕೊಂಡ್ರೆ ಐದು ಸಾವಿರದ ಐದುನೂರು ರೂಪಾಯಿ ಇವತ್ತು ಉತ್ಪಾದನೆ ಬರ್ತೈತಿ. ಅದು ಐದು ಸಾವಿರದ ನಾನು ಸಣ್ಣದೈತಿ ಅಗದಿ. ಇವ್ರದೆಲ್ಲ ಒಬ್ಬೊಬ್ಬ ಹತ್ತು ಸಾವಿರ ಇಪ್ಪತ್ತೈದು ಸಾವಿರ ಏನೇನು ನೂರ್ತಾರ ಅವ್ರದ್ದು ಒಪ್ಪಾರಿ ಬಿಡ್ರಿ. ಅದೊಂದು ಇದ ಸಣ್ಣದ ಹಿಡ್ಕೊರಿ ನೀವು. ಇದು ಐದು ಸಾವಿರ, ಅದು ಇಪ್ಪತ್ತೆರಡು ಸಾವಿರ ಎಷ್ಟು ಆತ್ರಿ?
ಇಪ್ಪತ್ತೇಳು ಸಾವಿರ. ನೀವು ಎಷ್ಟು ಕೇಳಾಕತ್ತೀರಿ? ಮೂರ್ ಸಾವಿರದ ಐದ್ನೂರು. ನಿಮ್ಮ ಕಬ್ಬಿಗೆ ಎಷ್ಟ? ಮೂರು ರೂಪಾಯಿ ಕಿಲೋ. ಡಿ ಎ ಪಿಗೆ ಎಷ್ಟ? ಇಪ್ಪತ್ತೇಳು ರೂಪಾಯಿ ಕಿಲೋ. ಹತ್ತು ಇಪ್ಪತ್ತಾರು ಕೇಟ ಮೂವತ್ತಾರು ರೂಪಾಯಿ. ನಿನ್ನ ಕಬ್ಬಿಗೆ ಎಷ್ಟ? ಮೂರು ರೂಪಾಯಿ. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತಾರು ರೂಪಾಯಿ ಕೆ ಜಿ. ಕಬ್ಬಿಗೆ ಮೂರು ರೂಪಾಯಿ. ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಜೀರೋ ಇದಕ್ಕೆ ಹನ್ನೆರಡು ಮೂವತ್ತೆರಡು ಜೀರೋ ಜೀರೋಕ್ಕೆ ಮೂವತ್ತೆಂಟು ರೂಪಾಯಿ ಕೆ ಜಿ. ಯಾರ ಹೋಗಿ ನೀವು ಮತ್ತೆ ನಾ ಹೇಳಿದ ಮೇಲೆ ನೀವು ಒಂದಿಟ್ಟು ಹೋಗಿ ಚೆಕ್ ಮಾಡ್ಕೊರಿ. ಇಲ್ಲಿ ಒಂದು ಸ್ವಲ್ಪ ಹೆಚ್ಚ ಕಡಿಮೆ ಮಾಡ್ತಾರೆ, ರೂಪಾಯಿ ಎರಡು ರೂಪಾಯಿ ಅಲ್ಲಿಂದ ತರೋದಕ್ಕೆ ಹೋಗೋದಕ್ಕೆ ಇರ್ತೈತಿ. ಗೊಬ್ಬರ ಅಂಗಡಿ ಅವ್ರ ಇದ್ರೆ ಹೇಳ್ರಿ, ನಾ ತಪ್ಪು ಹೇಳಿನಂದ್ರೆ. ನನ್ನ ಕಬ್ಬಿಗೆ ಮೂರು ರೂಪಾಯಿ, ಮೂರುವರೆ ರೂಪಾಯಿ ನಾ ಹೋಗಿ ಅದನ್ನ ಇಲ್ಲೇ ದೇಸೂರು ಅಂತಾಗಿಂದ ಆ ಮಣ್ಣು ಕೂಡಿಸಿ ಇವತ್ತ ಗೊಬ್ಬರ ಮಾಡಿ ನಮಗೆ ಅದನ್ನ ಬೇಕು, ಮಣ್ಣು ಬೇಕು ಅದಕ್ಕೆ. ಎನ್ ಪಿ ಕೆ ಅದ್ರೊಳಗೆ ಹಿಡಿದು ಇಟ್ಕೋಬೇಕಾದ್ರೆ ಮಣ್ಣು ಬೇಕಾಕೈತಿ. ನಾವೇನು ಟೀಕಾ ಮಾಡಾಕ್ತಿಲ್ಲ, ಅವ್ರಿಗೆ ಹಿಡ್ಕೊಳಕ್ ಬೇಕದ. ಆ ಮಣ್ಣು ಸಗಟನ ಇಪ್ಪತ್ತೈದು ಇಪ್ಪತ್ತೈದು ಕಿಲೋಕ್ಕೆ ಐವತ್ತು ಕಿಲೋಕ್ಕೆ ಇವತ್ತ ಇಟ್ ರೇಟ್ ಕಳೆದ ಎರಡು ಮೂರು ವರ್ಷದೊಳಗೆ ನಾಲ್ಕುನೂರರಿಂದ ಐದು ನೂರು ರೂಪಾಯಿ ಇವತ್ತು ರೇಟ್ ಹೆಚ್ಚಾಗೈತಿ. ಇವತ್ತು ಐದುನೂರು ರೂಪಾಯಿ ಇವತ್ತು ಯೂರಿಯಾ ಶ್ರೀಮಂತರಾಗಕ್ಕೆ ಶಕ್ಯೈತಿ ಅಂತಕ್ಕಂಥದ್ದು ಆಲೋಚನೆ ಮಾಡ್ರಿ. ದಳದವರು ವಿಚಾರ ಮಾಡ್ರಿ, ಕಾಂಗ್ರೆಸ್ದವರು ವಿಚಾರ ಮಾಡ್ರಿ, ಜೆ ಡಿ ಎಸ್ದವ್ರು ಅದೇರಿ ನೀವು ನೀವು ವಿಚಾರ ಮಾಡ್ರಿ. ಇನ್ನು ಯಾರ ಸೋನ್ ಸಿಂಗ್ ಅವರು ಮತ್ತೆ ಇನ್ನೊಂದು ಹೊಸ ಪಕ್ಷ ಕಟ್ಟವ್ರು ಆದ್ರೆ ನೀವು ವಿಚಾರ ಮಾಡ್ರಿ. ಇವತ್ತ ನಮ್ಮ ಮುತ್ಯ ತೆಗೆದು ಸಾಲ ಸೊಸೈಟಿಯಾಗಿನ ಸಾಲ ಅಟ್ಟ ಮುಟ್ಟಿಲ್ಲ, ಬ್ಯಾಂಕಿನಾಗಿಂದ ಒಪ್ಪಾರಿ ಇರ್ಲಿ. ಇವತ್ತು ಇದ್ರ ಹೇಳ್ರಿ, ಹಾನಿ ಮಾಡಿ ಹೇಳ್ರಿ ಅಪ್ಪಾಜಿ ಅವ್ರು ಯಾರು ಅದಾರನ್ರಿ? ಇರಾರ ಹೇಳ್ರಿ. ರಕ್ಷಣಾ ವೇದಿಕೆದವ್ರು ನೀವು ಬಂದಿರಿ, ನೀವೇನು ಸಾಲ ತೆಗ್ಸಿದಿರಿ ಇಲ್ಲ ಗೊತ್ತಿಲ್ಲ, ಯುವಕರಿದ್ದೀರಿ ನೀವು. ಇವತ್ತ ಯಾರ ಮುಟ್ಟಿಸಿದವ್ರು ಅದೇರೇನು ಹೇಳ್ರಿ. ಇವತ್ತು ಯಾರಿಗೂ ಮುಟ್ಸಕ್ಕಾಗಿಲ್ಲ. ಹಳೇದ ಹೊಸದ, ಹಳೇದ ಹೊಸದ. ನಮ್ಮ ಕಡೆ ಅಟ್ ನಮ್ಮ ಕೈತಿ ಸಾವ್ಕಾರ ಏನು ಮಾಡ್ತೀರಂದ್ರ ಅದನ್ನ ತುಂಬಾಕ್ ಆಗ್ತಿರ್ಕಿಲ್ಲ ಅಂತೇಳಿ ಬಡ್ಡಿ ಅಟ್ ಕೊಡ್ರು ನಾ ತುಂಬ್ತಾನ ಅಂತೇಳಿ ಅವ್ರು ಒಬ್ರ ತುಂಬ್ತೀರ ಅಟ್ ಏಳೆಂಟು ಹತ್ತು ಕೋಟಿ ರೂಪಾಯಿ ವರ್ಷಕ್ಕೆ ಹೊಸದ ಹಳೇದು ಮಾಡಿಕೊಡ್ತಾರೆ. ಅದ ಪ್ರಥಾ ಎಲ್ಲ ಕಡೆ ಬೆಳೆದೈತಿ. ಅದು ಬೇರೆದವ್ರನ್ನ ತುಂಬೇಕು. ನಮ್ಮದು ನಮಗೆ ತುಂಬುವಷ್ಟು ತಾಕತ್ತಿಲ್ಲ ಇವತ್ತು, ಹೊಸದ ಹಳೇದು ಮಾಡುವಷ್ಟು ತಾಕತ್ತಿಲ್ಲ ಅಂತ ದಳದವ್ರ, ಕಾಂಗ್ರೆಸ್ದವ್ರ, ಬಿ ಜೆ ಪಿ ಅವರ ಎಲ್ಲರೂ ವಿಚಾರ ಮಾಡ್ಬೇಕ್ರಿ. ರೈತ ಸಂಘ ಹುಟ್ಟಿದ ಕಾರಣ ಏನೈತಿ ಇವತ್ತ? ನಾವು ದುಡ್ದಂತ ಬೆವರ ಯಾರೋ ತುಡುಗ್ ಮಾಡ್ಕೊಂಡು ಹೊಂಟಿದಾರ ಅಂತ ಹೇಳಿ ಅವಾಗ ಬಾಬಾಗೌಡ್ರ ನಂಜನ ಸ್ವಾಮಿ ಹೇಳ್ತಾರೆ, ಆ ನಮ್ಮ ಹುಡುಗರ ಒಂದ್ ಎರಡು ಶೇಂಗಾ ಕಾಳು ಯಾವಾಗಾರ ಬೀಜ ಕಿಟ್ಟದ ಇದ್ರೊಳಗೆ ಎಲ್ಲಾರ ಹರಕೈತೆ ನೋಡಿ ಇಲ್ಲಿ ತಿಂದ ನಮ್ಮ ಹಿಂಬಾಲ ಇದ್ದವ್ರು ಇರ್ಲಿ ಅವ್ರು, ಅವ್ರಿಗೆ ಸಲುವಾಗಿ ಹುಟ್ಟಿದವ್ರು ನಾವು ನೀವು ಎಲ್ಲ ಇವತ್ತು. ಬೇರೆದ್ ಯಾವ್ದಕ್ಕೆ ಹುಟ್ಟಿಲ್ಲ ನಾವು, ಅವ್ರದ್ದೆಲ್ಲ ಸರಿ ಮಾಡಕನ ಹುಟ್ಟಿದಂಥವ್ರು ನಾವ. ನಮ್ಮ ಹಿರಿಯರ್ ತಪ್ಪು ಹಡ್ತಾರು, ನಮ್ಮನ್ನ ಎಲ್ಲಾರು ನೋಡ್ಯಾರ ಈ ಮಕ್ಕಳ ಅಂತ ಹೇಳಿ ಹಡ್ದಾರ ನಮ್ಮನ್ನ ಇವತ್ತ. ಖರೆ ಅವ್ರು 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 ಅವ್ರದ್ದು ಏನಾರು ಕೆಲಸ ಮಾಡಿದೇವನ್ನಂತ ನಾವು ವಿಚಾರ ಮಾಡ್ರಿ. ಸಾಲ ತರೋದ, ಬಡ್ಡಿ ಕೊಡೋದ, ಅದನ್ನ ಮುಟ್ಸೋದ್ರಾಗಣ ಅದೇವಿ ಇವತ್ತ. ಹೊಲಕ್ಕೆ ಸಾಲ ತರೋದ, ಮದುವೆ ಮಾಡೋದು, ಹೊಲಕ್ಕೆ ಸಾಲ ತರೋದ, ಸಾಲಿ ಕಲ್ಸೋದು. ಏನಾರು ತಪ್ಪು ಮಾಡಿದೇವನ್ರಿ? ತಪ್ಪು ಎಲ್ಲಾರು ಒಂದು ನಾಲ್ಕು ಮಂದಿ ಎಲ್ಲಾರು ಕೈಟಿ ಕೂತ್ ಕುಡಿಯವ್ರ ಇದ್ರ, ಒಂದು ಊರಾಗ ಒಂದು ನೂರು ಮಂದಿ ಕುಡಕ್ರಿದ್ರ ನಾವೆಲ್ಲ ಕುಡಕ್ ಸುಳ್ಳು ಮಕ್ಕಳು, ಊರ್ಗೆ ಊರಾಗ ಕುಡಕ್ ಸುಳ್ಳು ಮಕ್ಕಳು ನಾವು. ಇವ್ರು ಒಂದು ಸಾವಿರ ರೂಪಾಯಿ ಬಾಟ್ಲಿ ಇಟ್ಕೊಂಡು ಕುಡಿದ್ರಂದ್ರ ಏನೇನೋ ಇಲ್ಲ, ಅವ್ರು ಸಾಹೇಬ್ ಕುಡಿಯತ್ತಾರತ್ತ ನಾವು ನೀವೆಲ್ಲ ಹೇಳಿದವ್ರದೇವು ಇವತ್ತು. ಇದ ಇದ್ರೊಳಗೆ ಟ್ಯಾಕ್ಸ್, ಅಬಕಾರಿ ಟ್ಯಾಕ್ಸ್ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರಕ್ಕೆ ಹೋಗತಿ. ಆಮೇಲೆ ಉಳಿದದ್ದು ಇದ್ಗೇನು ಉಪ ಉತ್ಪಾದನೆ ಏನದಾವ್ರಲ್ಲ ಇವತ್ತ ಕೇಂದ್ರದ ಜಿ ಎಸ್ ಟಿ ಐತಿ, ರಾಜ್ಯದ ಜಿ ಎಸ್ ಟಿ ಐತಿ. ಇದ್ರೊಳಗೆ ಏನು ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಟ್ಯಾಕ್ಸ್ ಇವತ್ತು ನಾವು ಕಟ್ತೀವಿ. ಇವತ್ತು ಅದ್ರ ಎರಡು ಪಾಲು ಅಂದ್ರೆ ಅರ್ಧ ಪಾಲು ಕೇಂದ್ರಕ್ಕೆ ಹೋಗೈತಿ, ಅರ್ಧ ಪಾಲು ಇವ್ರಿಗೆ ಹೋಗೈತಿ. ನಿನ್ನೆ ಚೊಣ್ಣಪ್ಪ ಮತ್ತು ಅವ್ರ ಗುರುಜಿ ಅವ್ರು ಕೇಳಿದ್ ಏನು ಬ್ಯಾರೆ ಕೇಳಿ ಅವ್ರ ಅವ್ವ ಅಪ್ಪನ ಅಥವಾ ಅವ್ರ ಆಸ್ತಿ ಏನು ಕೇಳಿರ್ಲಿಲ್ಲ, ಅದ್ರಾಗಿಂದ ಒಂದು ಸಾವಿರ ರೂಪಾಯಿ ನೀವೊಂದು ಕೊಡ್ರಿ, ಅವರು ಒಂದು ಸಾವಿರ ರೂಪಾಯಿ ಕೊಡ್ರಿ. ಈ ಹಾಳಾಗಿ ಹೋಗೋರೆಲ್ಲ ಶುಗರ್ ಫ್ಯಾಕ್ಟ್ರಿ ಅವ್ರ ಬೇಕಾರ ತಗೋರಿ, ಕೇಳ್ರ ಕೊಡ್ರಿ. ಅವ್ರು ಮೂರೇ ಸಾವಿರ ಕೊಡ್ತಾನಂದ್ರೆ ಕೊಡ್ಲಿ, ನೀವು ಎರಡು ಸಾವಿರ ರೂಪಾಯಿ ಅಂದ್ರೆ ಎಷ್ಟಾತ್ರಿ? ಫುಲ್ ಚಲೋ ಮಡ್ಯಾಗನ ಕಡಕ್ ಮಡ್ಯಾಗ ಮಣ್ಣು ಕಡದ ಎಪ್ಪತ್ತ ಎಂಬತ್ತ ನೂರು ಟನ್ ತೆಗಿತೇವೆ ನಾವು. ಅಷ್ಟು ಬುದ್ಧಿ ನಮಗೈತಿ, ಇವ್ರು ಯಾರೂ ಕಲಿಸ್ಬೇಕಾಗಿಲ್ಲ ಇವತ್ತ. ಇದೆಲ್ಲವೂ ಕೂಡ ಐತಿ ಇವತ್ತ, ಭಾಳ ಐತಿ ಮಾತಾಡೋದಿನ, ಸಾಕಷ್ಟು ಐತಿ ಇವತ್ತು. ಮ ಪಕ್ಕದ ಮಹಾರಾಷ್ಟ್ರ ಇವ್ರಿಗೆ ಆಗಾಕತ್ತಿಲ್ಲತ್ತ. ಮಹಾರಾಷ್ಟ್ರದಾಗ ಇವತ್ತ ಬಿದ್ರಿ ಫ್ಯಾಕ್ಟ್ರಿ ಮೊನ್ನೆ ಏನು ಘೋಷಣೆ ಮಾಡ್ರಂದ್ರ ಅವ್ರ ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ, ನಿನ್ನೆ ಘೋಷಣೆ ಮಾಡ್ರೆ ಮೂರು ಸಾವಿರದ ಆರುನೂರ ಹದಿನಾಲ್ಕು ರೂಪಾಯಿ, ಮೂರುವರೆ ಸಾವಿರ ಅಂತ ಒಳಗೆ ಯಾರೆಲ್ಲ ಮೂರು ಸಾವಿರದ ನಾಲ್ಕುನೂರ. ನಮಗೇನು ದೇವ್ ಬಿಡದೈತಿ ಅಂತ ಕೇಳಾಕತ್ತಾನ. ಅದಕ್ಕೆ ಏನು ದೇವ್ ಬಿಡೈತಿ ಅಂದ್ರ ನಮ್ಮ ಮಂತ್ರಿಗಳಿಗೆ, ನಮ್ಮ ಎಮ್ ಎಲ್ ಎಗಳಿಗೆ ದೇವ್ ಬಿಡದೈತಿ. ಕರೆಸ್ರಿಪ್ಪ ಅಧಿಕಾರಿಗಳು, ಅವ್ರನ್ನ ಕರೆಸ್ರಿ, ಮಾತಾಡ್ರಿ. ಎಫ್ ಆರ್ ಪಿ ಪ್ರಕಾರ ಹೇಳಿದ ಪ್ರಕಾರ ಲೆಕ್ಕ ಕೊಡ್ರಿ. ನೀವು ಏನೇನೋ ಗದ್ದಲ ಮಾಡಕ್ ಹೋಗ್ಬೇಡ್ರಿ. ಎಫ್ ಆರ್ ಪಿ ಒಳಗೆ ಗಂಡು ಮಕ್ಳು ಏನೇನು ಹಾಕ್ಯದಾರಂದ್ರ ಅದನ್ನ ಒಡ್ನೆ ತೋಡ್ನೆ ಅದ್ರೊಳಗೆ ಸೇರಿಸಿ ತೆಗೀರಿ ಅಂತ ಹೇಳಿದಾರು. ಹ್ಞೂನ್ಪ ಅದನ್ನು ತೆಗೀರಿ. ನಾವು ಎಫ್ ಆರ್ ಪಿ ಇವತ್ತು ತಿರಸ್ಕಾರ ಮಾಡತ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಈಗ ಏನು ಏನೇನು ಸಂಘಟನೆ ಮಾಡಿದಾವ ಯಾರೂ ಕೂಡ ಇವತ್ತು ಅದನ್ನ ಎಫ್ ಆರ್ ಪಿ ಒಪ್ಪಿಲ್ಲ. ಮೋಸದ ಎಫ್ ಆರ್ ಮೊದಲು ಎಫ್ ಆರ್ ಪಿ ಕೇಂದ್ರ ಸರ್ಕಾರ ಮಾಡ್ತೈತಿ. ಎಂಟು ಪಾಯಿಂಟ್ ಐದು ಇತ್ತು ಮೊದಲು. ಅದ್ರ ಜೋಡಿ ಇವತ್ತ ನಂತರ ಎರಡು ವರ್ಷದಿಂದ ಅದನ್ನ ಏನ್ ಮಾಡಿದ್ರೆ ನಾವೆಲ್ಲ ಸುಮ್ ಕತ್ತು ಹಸಿರು ಟವಲ್ ಯಾಕೋ ಕಡಿಮೆ ಅದು ಗಪ್ ಆದ್ರು ಅಂದ ಕೂಡಲೇ ಅದನ್ನ ಒಂಬತ್ತು ಪಾಯಿಂಟ್ ಐದಕ್ಕೆ ಮಾಡ್ರ.